ನಿಂತು ತಾನು ಎಷ್ಟು ಕಷ್ಟಪಟ್ಟೆ ಅವನ ಕುಡ್ಕನ್ನು ಮದುವೆ ಮಾಡಿಕೊಂಡು ಎಷ್ಟು ಅನುಭವಿಸ್ದೆ ಅಂತ ಹೇಳಿದನ ಅಂತ ಹೇಳಿದನ ಕೇಳುವಾಗ ಎಲ್ಲ ಕಣ್ಣೀರು ಹಾಕ್ತಾರೆ. ಆದರೆ ಅಷ್ಟೊತ್ತಿಗೆ ಅದು ಪರಿವರ್ತನೆ ಆಗಿ ಹೋಗಿದೆ. ಅವನು ಬದಲಾಗ್ಬಿಟ್ಟಿದ್ದಾನೆ, ಅವನ ಬದುಕನ್ನು ಕಟ್ಕೊಂಡಿದ್ದಾನೆ, ಅವನ ಹೆಂಡತಿ ಮಕ್ಕಳನ್ನ ನೋಡ್ಕೊಳ್ತಾ ಇದ್ದಾನೆ. ಸೊ ಅಲ್ಲಿ ಮಾತ್ರ ನೋವು ಕಾಣುತ್ತೆ. ಬಟ್ ನಮ್ಮ ನಿರಂತರ ಪತ್ರಿಕೆಯಲ್ಲಿ ಆ ನೋವಿನ ವಿಷಯ ಬರೆಯೋದೇ ಇಲ್ಲ ನಾವು. ಒಬ್ಬ ವ್ಯಸನಿ ಹೇಗೆ ಬದಲಾದ, ಹೇಗೆ ಸಮಾಜದಲ್ಲಿ, ಅದು ಒಂದು ಕಥೆನೇ. ಒಂದು ಇಡೀ ಗ್ರಾಮವನ್ನು ನಾವು ಹೇಗೆ ವ್ಯಸನ ಮುಕ್ತ ಮಾಡಿದ್ದೇವೆ, ಅದು ಒಂದು ಕಥೆನೇ. ನಾನು ನಿಮಗೆ ಹೇಳೋದಕ್ಕೆ ಬಯಸ್ತೇನೆ, ಬೆಳ್ತಂಗಡಿಯಲ್ಲಿ ಒಬ್ಬರಿದ್ದಾರೆ ಅಂತ ಪೆರೀರ ಅನ್ನುವಂಥದ್ದು ಹೆಸರಿದೆ ಅವ್ರದ್ದು. ಅವರು ಡೈರಿ ಫಾರ್ಮ್ ಮಾಡ್ತಾರೆ, ಒಳ್ಳೆ ಲೀಡಿಂಗ್ ಡೈರಿ ಫಾರ್ಮರು. ಅವನು is purchased sexed semen and he supplies sexed sexed semen. Advertisement ಕೊಡ್ತಾರೆ, ಸೆಕ್ಸೆಡ್ ಸೆಮನ್ ನಮ್ಮಲ್ಲಿ ಲಭ್ಯ ಇದೆ ಅಂತ. That is a positive story which will ಎಷ್ಟು ಜನರನ್ನ ಅದಕ್ಕೆ ಪ್ರೇರೇಪಣೆ ಕೊಡುತ್ತೆ. ಆದರೆ ನಾವು ಯಾವತ್ತೂ ಅದ್ರ ಬಗ್ಗೆ ಟಚ್ ಮಾಡೋದಿಲ್ಲ. Positive stories do not make heart to wrench. ನಮ್ಮ ಹೃದಯ ಹಿಂಡೋದಕ್ಕೆ ಸಾಧ್ಯ ಇಲ್ಲ. ಅದರಿಂದ ನೆಗೆಟಿವ್ ಸ್ಟೋರೀಸನ್ನ ಹೈಲೈಟ್ ಮಾಡ್ಕೊಂಡು ಮಾಡ್ಕೊಂಡು ಬರಿತೀವಿ ನಾವು. But I believe in today's India, in today's village, we have a very big reason to write about positivities. ಸಾಧನೆಗಳು ಇದೆ. ಹೌದಪ್ಪ, ನೋವು ಯಾವುದ್ರಲ್ಲಿ ಇರೋದಿಲ್ಲ ಹೇಳಿ. ನೇಪಾಳದ ಮಹಾರಾಜನೇ ಮಹಾರಾಜನ ಮಗನೇ ಕುಡಿದ್ಬಿಟ್ಟು ಎಲ್ಲ ಇಡೀ ಫ್ಯಾಮಿಲಿನೇ ಕೊಂದಾಕ್ಬಿಟ್ಟಂತೆ, ಗುಂಡಿಟ್ಟು ಹೊಡೆದ್ಬಿಟ್ನಂತೆ. It is there, how can I that, but that that is there, that is his life. But for how long are we going to talk only that? When are we going to talk about the transformation? So ಇವತ್ತು ಒಂದು ಸಾಹಿತ್ಯದಲ್ಲಿ ಅಥವಾ ಈ ರೀತಿ ಉದಾಹರಣೆಗಳು ಬರೆಯುವಾಗ ರೋಚಕವಾಗಿ ಬರೆಯುವಂಥದ್ದು. ನೆಗೆಟಿವ್ ನಿಮ್ಮ ಫುಲ್ ಟೈಮ್ ಸಾಹಿತಿಗಳು ತುಂಬ ಹೃದಯಕ್ಕೆ ಟಚ್ ಆಗುವಾಗ ಬರೆಯುವಂಥ ಅದನ್ನು ನೆಗೆಟಿವ್ ಮಾತ್ರ ಕಾಣುತ್ತೆ. ಇನ್ನು ಉದಾಹರಣೆ ಕೊಟ್ಟು ಬರೆಯುವ ರೋಚಕವಾದ ಬರೆಯುವ, ಅಂದರೆ ಒಂದು ಯಾವುದೋ ಒಂದು ಕೃಷಿಲಿ ಇಡೀ ಜಗತ್ತಿನಲ್ಲಿ ಒಬ್ಬ ಮಾಡಿದಾನೆ, ಅವನು ತುಂಬ ಸಕ್ಸಸ್ ಆಗಿದ್ದಾನೆ ಅಂತೇಳಿ ಬರೆದು ಕೈ ತೊಳ್ಕೊಂಬಿಟ್ರೆ ಆಗಿ ಹೋಯ್ತು. ಅಲ್ಲ, we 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 can create beautiful stories. ಇವಾಗ ಬಾನಯಾನ ತಗೊಳ್ಳಿ ಸರ್, ಕ್ಯಾಪ್ಟನ್ ಗೋಪಿನಾಥ್ ಬರೆದಿದ್ದು ಸಚ್ ಎ ವಂಡರ್ಫುಲ್ ಸ್ಟೋರಿ. ಅವರು ತನ್ನ ಜೀವನದಲ್ಲಿ ತಾನು ಅನುಭವಿಸಿ ಒಂದು ವಿಮಾನ ಸಂಸ್ಥೆಯನ್ನು ಕಟ್ಟಿದ್ದನ್ನು ಬರೆದರು. That is, ಅಂದರೆ ನಮಗೆ ಪ್ರೇರಣೆ ಆಗುತ್ತೆ, ಅಂದರೆ ಮುಂದೆ ಹೋಗೋ ಪೀಳಿಗೆಗೆ ಅದು ಪ್ರೇರಣೆ ಆಗುತ್ತೆ, ಎಂಟರ್ಪ್ರಿನರ್ಸಿಗೆ ಅದು ಪ್ರೇರಣೆ ಆಗುತ್ತೆ. ಸೊ ಅಂಥ ಲೇಖನಗಳ ಬಗ್ಗೆ ನಾವು ಬರೀಬೇಕು. ನಾನು ಹೆಚ್ಚೊತ್ತು ಮಾತಾಡೋದಕ್ಕೆ ಇಷ್ಟಪಡಲ್ಲ, ಯಾಕೆಂದರೆ ನನ್ನ ಭಾವನೆ ಅದು. ಇವತ್ತು ಇರುವಂಥ ಅನೇಕ ಸಮಸ್ಯೆಗಳ ಬಗ್ಗೆ ಬರೆದು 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 ಎಲ್ಲಿ ಚೋಮನ ದುಡಿಯಿಂದ ಶುರುವಾಗಿದೆ, ಒಂದು ಬಾಳೆ ಗಿಡದ್ದು ಅಲ್ಲಿಂದ ಕತೆ ಶುರುವಾಗಿದೆ, ನೋವಿನ ಬಗ್ಗೆ ಬರೆದದ್ದು ತುಂಬ ಬರೆದಿದ್ದೇವೆ. But let us turn the page ನಾವು, let us look at today's village, let us try to identify today's problems, let us take try to make stories of today's problems, today's successes, today's issues. ಇದನ್ನು ನಾವು ಮಾಡ್ತಾ ಹೆಚ್ಚು ಬರವಣಿಗೆಯಲ್ಲಿ ಬರ್ತಾ ಹೋದರೆ I think we transformation is quite possible ಅಂತ ಹೇಳ್ತಾ, ನಾನು ಸಣ್ಣ ಒಂದು ಪ ನಾನು ಇದಲ್ಲ, ನಾನು ಮೊನ್ನೆ ಮೇ ಮೂವತ್ತೊಂದಕ್ಕೆ ರಿಟೈರ್ ಆದೆ. ಪಾಸಿಟಿವ್ ಅಂದ್ರೆ ಅದಕ್ಕೋಸ್ಕರ ನಾನು ನಿಮಗೆ ಈ ಈ ಒಂದು ಪದ್ಯ, ನಾನು ಬರೆದಂಥ ಇದು ಪದ್ಯ, ನಾನು ಒಂದಷ್ಟು ಪದ್ಯಗಳನ್ನು ಬರೆದಿದ್ದೇನೆ, ಹಲವಾರು ಸನ್ನಿವೇಶಗಳಿಗೆ ಬರೆದಿದ್ದೇನೆ, ನಾನು ಯಾವುದನ್ನು ಪಬ್ಲಿಷ್ ಮಾಡಿಲ್ಲ. ಅದು ಒಂದು ಪದ್ಯವನ್ನು ನಿಮಗೆ ಓದಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಪಾಸಿಟಿವ್ ಆಗಬೇಕು, we don't believe anything in negative ಅನ್ನೋದಕ್ಕೋಸ್ಕರ ಹೇಳ್ತೇನೆ. ಇದು ನಾನು ನಿವೃತ್ತನಾಗುವಾಗ ನನ್ನ ನಲವತ್ತೈದು ಸಾವಿರ ಜನ ಕಾರ್ಯಕರ್ತರು ತುಂಬ ಪ್ರೀತಿಸ್ತಾರೆ ನನ್ನ ಅವ್ರನ್ನ, ಅವ್ರಿಗೆ ನಾನು ಸರ್ ನಾನು ಬರೆದಿದ್ದು. ಸರಿ, ನಾ ಹೋಗಿ ಬರಲೆ, ನಿನಗೆಂದೇ ತಂದಿದ್ದೆ ನಾನು ಸಪ್ ನಿನಗೆಂದೇ ತಂದಿದ್ದೆ ನಾ ಸಪ್ತ ವರ್ಣಗಳ ಮಾಯಾ ಲೋಕ, ಸುಂದರ ಹೊಂಗನಸುಗಳ ಚಿತ್ತಾರವನೇಕ. ನಿನಗೆಂದೇ ತಂದಿದ್ದೆ ನಾ ಸಪ್ತ ವರ್ಣಗಳ ಮಾಯಾ ಲೋಕ, ಸುಂದರ ಹೊಂಗನಸುಗಳ ಚಿತ್ತಾರವನೇಕ. ಹಲವು ಜೀವಕ್ಕೆ ನೋವನ್ನಿತ್ತರೂ ಅಂತಿಮವಾಗಿ ನೀಡುವ ಸುಖ, ಹಲವು ಜೀವಕ್ಕೆ ನೋವನ್ನಿತ್ತರೂ ಅಂತಿಮವಾಗಿ ನೀಡುವ ಸುಖ. ನಿನ್ನ ರೆಪ್ ನಿನ್ನ ಕಣ್ರೆಪ್ಪೆಯ ನೆರಳನ್ನೇ ಕದಿಯಬಲ್ಲ ಕನಸುಗಳ ಈ ಲೋಕ. ನೀನು ನಿದ್ದೆ ಮಾಡ್ತಿದ್ದಾಗ ನಿನಗೆ ಬೇರೆ ಹೊಳೆಯೋದೇ ಇಲ್ಲ, ಆ ರೀತಿಯ ಲೋಕಕ್ಕೆ ನಿನ್ನ ನಾನು ಕರ್ಕೊಂಡು ಹೋಗಿದ್ದೆ. ಇದು ನಾನು ಮಾಡಿದಂಥ ಕೆಲಸ. ಆದರೆ ಈಗ ನಾನೇನಾಗಿದ್ದೇನೆ, ಮಾಗಿದ ಈ ಜೀವಕ್ಕೆ ನಿನ್ನೊಡನೆ ಸಂದ ಗಳಿಗೆಗಳ ನೆನಪುಗಳೇ ಅಪಾರ, ನಿನ್ನೊಡನೆ ಸಂದ ಗಳಿಗೆಗಳ ನೆನಪುಗಳೇ ಅಪಾರ. ಏಕಾಂತದಲ್ಲೀಗ ಶೃಂಗರಿಸುತ್ತಾ ಮಾಡುತ್ತೇನೆ ಸ್ಮರಣೆಗಳನ್ನು ಹಗುರ, ಏಕಾಂತದಲ್ಲೀಗ ಶೃಂಗರಿಸುತ್ತಾ ಮಾಡುತ್ತೇನೆ ಸ್ಮರಣೆಗಳನ್ನು ಹಗುರ. ಯಾವಾಗಾದರೊಮ್ಮೆ ಕರೆ ಮಾಡಿ ಬಣ್ಣ ಹಚ್ಚು ಮುದ್ದಾದ ಕನಸುಗಳಿಗೆ, ಸಾರಿ, ಯಾವಾಗಲಾದರೊಮ್ಮೆ ಕರೆ ಮಾಡಿ ಬಣ್ಣ ಹಚ್ಚು ಮಬ್ಬಾದ ಕನಸುಗಳು, ನನ್ನ ಮಬ್ಬಾದ ಕನಸುಗಳಿಗೆ ಒಂದ್ಸತಿ ಯಾವಾಗಲಾದ್ರು ಫೋನ್ ಮಾಡಯ್ಯ, ದೊರೆಯಬಹುದು ನಿನಗೂ ರೆಕ್ಕೆ ಪುಕ್ಕ ನೀ ಕಂಡ ಕನಸುಗಳಿಗೆ. ನೀನು ಒಂದ್ಸತಿ ಫೋನ್ ಮಾಡಿದರೆ ನಾನೇನಾದ್ರು ನಿಂಗೆ ಒಂದು ಸಜೆಷನ್ ಕೊಡ್ಬೋದು, ನಿಂಗೆ ಅದರಿಂದ ಉಪಯೋಗ ಆಗ್ಬೋದು ಅಂತ ನಾನು ಹೇಳ್ತಾ ಕೊನೆಯ ಪ್ಯಾರ. ಏನೇ ಆದರೂ ನಿಲ್ಲಿಸದರು ನಿನ್ನ ಪಯಣ ಓ ನನ್ನ ಆತ್ಮೀಯ, ನಿಲ್ಲಿಸದಿರು ನಿನ್ನ ಪಯಣ ಓ ನನ್ನ ಆತ್ಮೀಯ, ಬಿರುಗಾಳಿಗಂಜದಿರೆಂದೆಂದೂ ದೊರೆಯುವುದಾಗ ನಿನ್ನ ಗಮ್ಯ, ಬಿರುಗಾಳಿಗಂಜದಿರೆಂದೆಂದೂ ದೊರೆಯುವುದಾಗ ನಿನ್ನ ಗಮ್ಯ. ಬಲ್ಲೆನ ಬಲ್ಲೆನ ಸೆಳೆತವಿರುವುದು ಪ್ರವಾಹದ ಪಾರ, ಬಲ್ಲೆನ ಸೆಳೆತವಿರುವುದು ಪ್ರವಾಹದ ಪಾರ. ಆದರೆ ತಿಳಿದುಕೋ ನೀ ಪ್ರವಾಹದಾಚೆ ಕಾದಿರುವುದು ಬದುಕಿನ ಸಾರ, ಆದರೆ ತಿಳಿದುಕೋ ನೀ ಪ್ರವಾಹದಾಚೆ ಕಾದಿಹುದು ಬದುಕಿನ ಸಾರ. ಬೆರಸು ನಿನ್ನೆಯ ಶ್ರುತಿಯ, ಬೆರಸು ನಿನ್ನೆಯ ಶ್ರುತಿಯ ಬಳಗದ ಜೊತೆ ಸೇರೆ ಪ್ರಯಾಣವತಿ ಅತಿ ರಮ್ಯ, ಬೆರಸು ನಿನ್ನೆಯ ಶ್ರುತಿಯ ಬಳಗದ ಜೊತೆ ಸೇರೆ ಪ್ರಯಾಣವತಿ ರಮ್ಯ. ನಮಸ್ಕಾರ. ಬಗ್ಗೆ, ಸ್ಟ್ಯಾಂಡಪ್ಗಳ ಬಗ್ಗೆ ಇದೊಂದು ಈ ನಮ್ಮ ಸಮಾಜದಲ್ಲಿ ಒಂದು ದೊಡ್ಡ ಸಮಸ್ಯೆ. It is we call it as missing middle. ಮೊದಲು bottom problem at the bottom of the pyramid ಇತ್ತು, ಈಗ ಬಾಟಮ್ ಆಫ್ ಪಿರಮಿಡ್ ಬಿಟ್ಟಿದ್ದೇವೆ, ಮಿಸ್ಸಿಂಗ್ ಮಿಡ್ಲಿಗೆ ಬಂದಿದ್ದೇವೆ. ಮಿಸ್ಸಿಂಗ್ ಮಿಡ್ಲ್ ಅಂದರೆ ಏನು ಅಂತಂದರೆ, ಈ ನಿಮ್ಮಲ್ಲೇ ಸುತ್ತಮುತ್ತ ಸಣ್ಣ ಪುಟ್ಟದ್ದು ಮಾಡಿದ್ದಾರೆ, ಅಂಗಡಿ ಮಾಡಿದ್ದಾರೆ, ಒಂದು ಎರಡು ದನ ಸಾಕಿದ್ದಾರೆ, ಆಮೇಲೆ ಒಂದು ಸಣ್ಣ ಕೃಷಿ ಭೂಮಿ ನೋಡ್ಕೊಳ್ತಿದ್ದಾರೆ, ಏನೋ ಒಂದು ಹತ್ತು ಸೆಂಟ್ಸಲ್ಲಿ ಮಲ್ಲಿಗೆ ಹೂ ಬೆಳೆಸಿದ್ದಾರೆ. They are into livelihood, ಒಂದು ಸ್ವ ಉದ್ಯೋಗ ಮಾಡ್ತಾ ಇದ್ದಾರೆ ಅಷ್ಟೇ. ಒಂದು ಸ್ವಲ್ಪ ಆದಾಯ ಬರ್ತಾ ಇದೆ. That they are not dependent and totally on that, but ಆದಾಯ ಬರ್ತಾ ಇದೆ. ಇದನ್ನು ನೆಕ್ಸ್ಟ್ ಲೆವೆಲಿಗೆ ತೊಗೊಂಡು ಹೋಗೋದು ಮೈಕ್ರೋ ಎಂಟರ್ಪ್ರೈಸ್. ಇವತ್ತು ಐವತ್ತು ಸಾವಿರ ರೂಪಾಯಿಗೆ ಅಂಗಡಿ ಮಾಡಿದವನು ಅದಕ್ಕೆ ಐದು ಲಕ್ಷ ರೂಪಾಯಿ ಹಾಕಿ ಆ ಅಂಗಡಿನ ದೊಡ್ಡದು ಮಾಡೋದಿದೆಯಲ್ಲ, this is micro enterprise. ಅಥವಾ ಒಂದು ಸಣ್ಣ ಕುಲುಮೆ ನಡೆಸ್ತಾ ಇದ್ದವನು ಮೆಕನೈಸ್ ಮಾಡಿ ಆ ಲೇತ್ ಮಿಷಿನ್ ಹಾಕುವಂಥದ್ದು ಇದೆಯಲ್ಲ, that is micro enterprise. ಅಥವಾ ಎರಡು ದನ ಸಾಕುವವನು ಒಂದು ಮಿಲ್ಕಿಂಗ್ ಮೆಷಿನ್ ತಂದು ಸ್ವಲ್ಪ ಲ್ಯಾಂಡ್ ಅಲಾಟ್ ಮಾಡಿಕೊಂಡು ಹತ್ತರಿಂದ ಇಪ್ಪತ್ತು ದನ ಸಾಕೋದಿದೆಯಲ್ಲ, this is micro enterprise. ಇವತ್ತು ಬಡ ಜನತೆ ಮೈಕ್ರೋ ಎಂಟರ್ಪ್ರೈಸಿಗೆ ಹೋಗ್ಲಿಕ್ಕಾಗದೆ ಬಳಲ್ತಾ ಇದ್ದಾರೆ for three four reasons. Major ಅಂತಂದರೆ ಅವರಿಗೆ ಆ ರಿಸ್ಕ್ ಟೇಕಿಂಗ್ ಕೆಪಾಸಿಟಿ ಇಲ್ಲ, ಗಂಡಾಂತರವನ್ನು ಎದುರಿಸ್ತಕ್ಕಂಥ ಶಕ್ತಿ ಅವರಲ್ಲಿಲ್ಲ. ಏನೋ ಮಾಡಿದ್ರೆ ಹೆಂಗೋ, ಮತ್ತೆ ಈಗಂತೂ ಸುಖವಾಗಿದ್ದೀವಿ, ಈಗ ಎರಡು ದನ ಆದರೆ ಅಷ್ಟೇ ಆಯಿತು, ದಿನಕ್ಕೊಂದು ಇನ್ನೂರೈವತ್ತು ರೂಪಾಯಿ ಬರ್ತಾ ಅಷ್ಟೇ ಸಾಕಪ್ಪ ಅಂದ್ಕೊಂಡು ಖುಷಿಯಾಗಿದ್ದಾರೆ ಅವರು. They don't want to take the risk for various reasons. ಅದು ರಿಸ್ಕ್ ಟೇಕಿಂಗ್ ಎಬಿಲಿಟಿ ಅವರಲ್ಲಿ ಬರುವ ಹಾಗೆ ಮಾಡಿದಾಗ we go to the next level from livelihood to micro enterprise. ಒಂದು ರಿಸ್ಕ್ ಟೇಕಿಂಗ್. ಎರಡು ಸ್ಕಿಲ್ ಬೇಕು. ಅಂದರೆ ಜಸ್ಟ್ because ಅವನು ಎರಡು ದನ ಸಾಕ್ತಾ ಇದ್ದಿದ್ದಕ್ಕೂ ಹತ್ತು ದನ ಸಾಕೋದಕ್ಕೂ ಡೈನಮಿಕ್ಸ್ ಚೇಂಜ್ ಆಗುತ್ತೆ, ಮ್ಯಾನೇಜ್ಮೆಂಟ್ ಸ್ಕಿಲ್ ಆಗಿ. ಆ ಸ್ಕಿಲ್ ಅಡಿಷನಲ್ ಸ್ಕಿಲ್ಸ್ ಏನು ಬೇಕು, by keeping the labour minimum, risks minimum, get the maximum, optimum ಬರಬೇಕು ಅಂತಂದರೆ ಏನು ಸ್ಕಿಲ್ಸ್ ಬೇಕು, ಆ ಸ್ಕಿಲ್ ಅಪ್ಗ್ರೇಡೇಷನ್ ಬೇಕು. ಈಗಲೂ ಕೂಡ ಪಶುವೈದ್ಯರಲ್ಲಿ ನಾನು ನಾನಾದರೂ ಅಷ್ಟೇ ಹೋಗಿ ಹೈನುಗಾರಿಕೆ ಬಗ್ಗೆ ಮಾತಾಡಬೇಕು ಅಂತ ಅಂದ ತಕ್ಷಣ ಫಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ ನಮ್ಮದು ಮೂವತ್ತ್ಮೂರು ಎಮ್ ಎಲ್ ಪ್ರೊಡಕ್ಟಿವಿಟಿ ಇತ್ತು, ಈಗ ನೂರ ಎಂಬತ್ತು ಎಮ್ ಎಲ್ಗೆ ಪ್ರೊಡಕ್ಟಿವಿಟಿಗೆ ಬಂದಿದೆ. ಅದು ಹೀಗೆ ಅದು ಅಲ್ಲಿಂದ ಶುರು ಹಚ್ಕೊಂಡು ಮತ್ತು ದನ ಆಯ್ಕೆ ಮಾಡೋದು ಹೇಗೆ, ಅದು ಯಾವುದು ಇಲ್ಲ. You have to go further up. ಎಂಟು ದನ ಹತ್ತು ದನ ತೊಗೊಳ್ಬೇಕಂದ್ರೆ ನೀನು ಏನು ಮಾಡಬೇಕು ಅದು. So we require management skills, ಅದನ್ನು ನಾವು ಅವರಿಗೆ ಕೊಡುವಂಥದ್ದು we can do. ಎರಡು. ಮೂರನೇದು missing middle major problem is availability of capital. ಹಣ ಇಲ್ಲ ಅವ್ರ ಹತ್ರ. ಆದರೆ ಹಣ ಸಿಗಬೇಕು ಅಂತಂದರೆ ಒಂದು ಕಡೆಯಿಂದ ಬ್ಯಾಂಕ್ ಇದೆ, ಒಂದು ಕಡೆಯಿಂದ ಈ ಸ್ವಸಹಾಯ ಸಂಘಗಳಿವೆ. ಅದಕ್ಕೆ ಬೇಕಾಗುವಂಥ ಪ್ಲ್ಯಾನಿಂಗ್ ಅಂದರೆ ಬ್ಯಾಂಕನ್ನು ಅಪ್ರೋಚ್ ಅದಕ್ಕಾಗಲಿ, ಇವತ್ತು ಎಷ್ಟು ಸ್ಕೀಮ್ ಇದೆ ಸರ್ ಗೌರ್ಮೆಂಟ್ನಲ್ಲಿ, ಈ ದನಕ್ಕೆ ಸಾಲ ಕೊಡದೆ ತಗೊಳ್ಳಿ, ಎಷ್ಟೊಂದು ಸ್ಕೀಮ್ ಇದೆ. ಅದಕ್ಕೆ ಸರಿಯಾದಂಥ ಒಂದು ಯೋಜನೆಯನ್ನು ತರಿಸ್ಕೊಂಡು ಸರಿಯಾದ ಪಾರ್ಟಿಗೆ ಅಪ್ರೋಚ್ ಆಗಿ ಅವರು ಮಿಸ್ಸಿಂಗ್ ಮಿಡಲ್ ಕ್ಯಾಪಿಟಲನ್ನು ತಗೊಳ್ಳೋ ಹಂಗೆ ಮಾಡಿಕೊಂಡ್ರೆ ಸರ್, ನಾನು ಹೇಳ್ತೇನೆ ಇವತ್ತು we need to reduce Human capital in the agri agro sector, agro industry sector. We need to increase the capital investment in the agro industry sector. We need to hugely increase the capital. We also need to increase the technology. ಇದು ಮಾಡೋದಕ್ಕೆ you are very good links, sir. ನಿಮಗೆ ಅಟ್ಲೀಸ್ಟ್ ನಿಮಗೆ ಎಷ್ಟು ಜ್ಞಾನ ಇದೆ, ನೀವು ಓದಿದ್ದೀರಿ, ನೋಡಿದ್ದೀರಿ, ಯಾವ್ಯಾವ ಯೂನಿವರ್ಸಿಟಿಯಲ್ಲಿ ಹೇಗೆ ಡೈರಿ ಫಾರ್ಮ್ ಮಾಡಿದ್ದಾರೆ. Why can't we try to replicate one in a village? I don't say let us ಹತ್ತು ಜನರ ಸಂಘ ಮಾಡಿ ಹೇಳಿ ಅಂತ ನಾನು ನಿಮ್ಗೆ ಹೇಳಲ್ಲ. Let us try to with full commitment, let us try to replicate one micro enterprise in each village. I think we as veterinarians can give a very good, of course poultry ಸೆಕ್ಟರ್ನಲ್ಲಿ ಮಾಡಿದ್ದಾರೆ, but there are high risk. Whether that person was ready for the risk, we do not know. So ಆ ರೀತಿಯಲ್ಲಿ ಒಂದು ಮಾಡಿದರೆ ಭಾಳ ಚೆನ್ನಾಗಾಗುತ್ತೆ sir. We can definitely contribute.
ನಮಸ್ಕಾರ. ಕೇಳ್ಬೋದಾ ಪ್ರಶ್ನೆ ಕೇಳ್ಬೋದಾ ಅಧ್ಯಕ್ಷ? ಈಗ ನೀವು ಇಷ್ಟೆಲ್ಲ ಇದ್ದು ಒಂದು ಹತ್ತು ದನಗಳನ್ನು ಸಾಕ್ತಿದ್ದೀರಿ ನೀವು, ಇಪ್ಪತ್ತು ದನ ಸಾಕ್ತಿದ್ದೀರಿ ನೀವು, ಡೈರಿ ಮನ್. ನೀವು ಹೇಳಿ ನಾನು ಇದನ್ನು ಮಾಡ್ತಿದ್ದೀನಿ ಕಣಪ್ಪ ರಿಟೈರ್ ಆದಮೇಲೆ ಅಂತ ನಮಗೆ. ಈಗ ಇಪ್ಪತ್ತು ದನ ಡೈರಿ ಇಟ್ಟಿರತಕ್ಕಂಥ ಫಾರ್ಮರ್ ಈಗ, ಯಾಕಂದರೆ ಡಾಕ್ಟ್ರಿ ಕೆಲಸ ಮಾಡ್ತಾಯಿದಾರೆ ಅವರು, is A farmer ಅಲ್ವಾ? ಆ ಅನುಭವ ತಾವು ಒಂದು ನಿಮಿಷ ಹೇಳಿ.
ನಾನು ನನ್ನ ಅಜ್ಜ ಎಲ್ಲ ಭೂಮಿ ಇಟ್ಕೊಂಡವರು, ಗದ್ದೆಯಲ್ಲಿ ಕೆಲಸ ಮಾಡಿದವನು ನಾನು, ಅಡಿಕೆ ತೋಟದಲ್ಲಿ ಕೆಲಸ ಮಾಡಿದವನು, ಎಲ್ಲ ಕಳ್ಕೊಂಡ್ವಿ ನಾವು. ಈ ಭೂ ಸುಧಾರಣೆ ಒಳಗೆ ಎಲ್ಲ ಭೂಮಿ ಕಳ್ಕೊಂಡ್ವಿ. ಆ ಹಠಕ್ಕೋಸ್ಕರ ಹಠ ಬಿದ್ದು ನಾನು ನಮ್ಮ ದಕ್ಷಿಣ ಕನ್ನಡ ಉಜಿರೆನಲ್ಲಿ ಹದಿನೈದು ಎಕರೆ ಜಾಗ ತಗೊಂಡು ಅಡಿಕೆ ಮಾಡಿದ್ದೇನೆ, ರಬ್ಬರ್ ಮಾಡಿದ್ದೇನೆ, ಒಂದು ಮಿಯಾವಾಕಿ ಫಾರೆಸ್ಟ್ ಮಾಡಿದ್ದೇನೆ.
ಹ್ಞೂ ಕೇಳಿಸ್ತದೆ.
ಹಾಂ, ನಾನು ಜಾಗ ತಗೊಂಡು ಅಡಿಕೆ, ರಬ್ಬರು, ಮಿಯಾವಾಕಿ ಫಾರೆಸ್ಟ್ ಮಾಡಿದ್ದೇನೆ, ಹಣ್ಣಿನ ಗಿಡಗಳನ್ನು ಮಾಡಿದ್ದೇನೆ, ಮತ್ತು ಡೈರಿ ಅಂತೂ ಮಾಡಿದ್ದೇನೆ. ತುಂಬ ಕಷ್ಟಪಟ್ಟಿದ್ದೇನೆ. ಡೈರಿಯಲ್ಲಿ ಒಂದು ವೆರಿ ಇಂಪಾರ್ಟೆಂಟ್ ಥಿಂಗ್ ಅಂದರೆ ಎನ್ ಆರ್ ಐಗಳು ಡೈರಿ ಮಾಡಬಾರ್ದು. ಅಂದರೆ ನಾವೆಲ್ಲ ದೂರದಲ್ಲಿ ಇದ್ಕೊಂಡು ಡೈರಿ ಮಾಡಬಾರ್ದು. We should be there. ನಾವು ಕೆಲಸ ಮಾಡಲಿ ಬಿಡಲಿ, ನಾವು ಅಲ್ಲಿ ಇರಬೇಕು, ಅದು ಭಾಳ ಮುಖ್ಯ. ಇದು ಫಸ್ಟ್. ನಾನು ನೀವು ಯಾರು ಬೇಕಾದ್ರೂ ಡೈರಿ ಮಾಡಿ, ಆದರೆ ಡೈರಿ ಪಕ್ಕದಲ್ಲಿ ನಿಮ್ಮದು ಮನೆ ಇದ್ದರೆ will be definitely successful. Second, ನಾನು ಕಂಡುಕೊಂಡ ಹಾಗೆ ನಾನೊಂದು ಸ್ವಲ್ಪ ಅಂದರೆ ಓಲ್ಡ್ ಫ್ಯಾಷನ್ಡ್ ಅಂತ ಅನ್ಬೋದು ನೀವು. ನಾನು ದಿನ ದಿನ ದನ ಬದಲಾಯಿಸೋಕ್ಕೆ ಇಷ್ಟಪಡಲ್ಲ. ದನ ಇರಲಿ, ಅದು ಒಂದೊಂದು ಬೇರೆನೇ ಫಿಲಾಸಫಿಲಿ ಹೇಳ್ತಾ ಇದ್ದೀನಿ ನಾನು.
ಕೇಳಿಸ್ತದೆ ಸರ್.
ಕೇಳಿಸ್ತದೆ?
ಹಾಂ,
ದನ ಇರಬೇಕು ನಮ್ಮನೇಲಿ. ಮತ್ತೆ ಕೇಳ್ತಲ್ಲ, ದನ ಇರಬೇಕು, ಆದರೆ ದನ ನಮ್ಮಲ್ಲೇ ಸಾಯಬೇಕು ಅನ್ನುವಂಥ ಒಂದು ಆಸೆ ಇಟ್ಕೊಂಡಿರೋ ನಾನು. ನಾನು ಅದಕ್ಕೆ ಏನು ಮಾಡಿದ್ದೇನೆ, ನನ್ನ ತೋಟದೊಳಗೆ ಒಂದು ಸ್ವಲ್ಪ ಜಾಗ ಮಾಡಿಟ್ಟಿದ್ದೇನೆ. ಆ ಜಾಗದಲ್ಲಿ ಏನೋ ಇನ್ನು ದನ ಮುದಿ ಆಯಿತು, ಅವಳಿಗೆ ಓಡಾಡೋಕ್ಕಾಗಲ್ಲ, ಅವಳಿಗೆ ಕಷ್ಟ ಆಗುತ್ತೆ ಅಂತಂದಾಗ ಅವಳಿಗೆ ನಾನು ಅಲ್ಲಿ ಬಿಡ್ತೀನಿ. ಯಾಕೆಂದರೆ ಇದು ಫೀಡು ಅದು ಇದು ಅಂತ ಸಿಕ್ಕಾಪಟ್ಟೆ ಇದಾಗುತ್ತೆ, ಅವಳು ಓಡಾಡೋಕ್ಕೆ ಜಾಗ, ಅವಳು ಅಲ್ಲೇ ಸಾಯಬೇಕು ಅಂತ ನಾನು ಮಾಡ್ತೀನಿ. ಹಾಗಾಗಿ ನಾನು ಜಾನುವಾರು ಸಾಕಣೆಯನ್ನು ದುಡ್ಡಿಗಾಗಿ ಮಾಡಿಲ್ಲ ಡಾಕ್ಟರ್ ರಮಾನಂದ್ ಅವರೇ, ನಾನು ಪ್ರೀತಿಗಾಗಿ ಮಾಡಿದ್ದೀನಿ. ನನ್ನ ಹತ್ರ ಒಂದು ಕುಂಟಿ ದನ ಇತ್ತು, ನಾನು ಅದು ಯಾವಾಗ ಬೇಕಾದ್ರೂ ಮಾರ್ಬೋದಿತ್ತು. ಅವಳು ಮತ್ತೆ ಕರು ಹಾಕಿ ಅವಳಿಗೆ ಅವಳಿಗೆ ಅವಳು ಒದ್ದಾಡ್ತಾಳೆ, ಸಾಯ್ತಾ ಇದ್ದಾಳೆ ಏನೋ, ಅವಳಿಗೆ ಬೇರೆ ಸಮಸ್ಯೆ ಆಗಿದೆ. But I have kept her. ನನ್ನಲ್ಲಿ ಗಂಡು ಕರುಗಳಿದ್ದಾವೆ, ಹೆಣ್ಣು ಕರುಗಳಿದ್ದಾವೆ, I have kept them. ಕೆಲವು ಮಾತ್ರ ನನ್ನದೇ ಆದಂಥ ಗೋಶಾಲೆ ಇತ್ತು, ಅಲ್ಲಿಗೆ ಕಳಿಸಿದ್ದೇನೆ. ಬಟ್ ಎಲ್ಲವನ್ನೂ ನಾನು ಯಾರಿಗಾರು ಕೊಡೋದು ಉಚಿತವಾಗಿ ಕೊಟ್ಟಿದ್ದೇನೆ. ಹೆಣ್ಣು ಕರುಗಳನ್ನು ನಾನು ಸಾಕೋದಕ್ಕೆ ಕೊಟ್ಟಿದ್ದೇನೆ. So one way veterinarians can contribute to the dairy sector rather than you running a dairy farm, we can ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಹತ್ತೈವತ್ತು ಕುಟುಂಬಗಳಿಗೆ ಎರಡು ನಾಲ್ಕು ಐದು ದನಗಳನ್ನು ಕೊಡಿಸಿ ಅವರ ಮುಖಾಂತರ ಫಾರ್ಮಿಂಗ್ ಮಾಡಿ, ಅವರಿಗೆ ನೀವು ರಿಟೈರ್ ಆಗಿದ್ದ ಅಥವಾ ನಿಮ್ಗೆ ಪುರ್ಸೊತ್ತಿದ್ದಾಗ ವಿಸಿಟ್ ಕೊಟ್ಟು ಅವ್ರ ಮುಖಾಂತರ ಹೈನುಗಾರಿಕೆಯನ್ನು ಮಾಡಿಸಿ ಅದರದ್ದು ಅಗ್ರಿಗೇಷನ್ ಮಾಡಿ ಮಾರ್ಕೆಟಿಂಗ್ ಮಾಡಿದಾಗ ತುಂಬ ಒಳ್ಳೆಯದಾಗುತ್ತೆ. ಅದರ ಪ್ರಥಮ ಹೆಜ್ಜೆಯಾಗಿ ನಾನು ಇಪ್ಪತ್ತು ದನಗಳನ್ನು ಇವಾಗ ಇಟ್ಕೊಂಡಿದ್ದೇನೆ. ನಂತರ ಕರುಗಳೆಲ್ಲ ಸೇರಿ ಚೆನ್ನಾಗಿ ಆಗಿದ್ದಾವೆ. So I looking at a situation where I develop a herd and I keep the track of that herd and I distribute animals free of cost to people around me with the guarantee that they supply the milk back to me. ಅವ್ರು ನನಗೆ ಹಾಲು ತಂದು ಕೊಡಬೇಕು, ಆ ಹಾಲನ್ನು ನಾನು ಯೂಸ್ ಮಾಡಬೇಕು. ಈ ಒಂದು ಮನಸ್ಸಲ್ಲಿ ಇಟ್ಕೊಂಡು ನಾನು I started the dairy farm. But ಇವಾಗ ಏನಾಗಿದೆ, ನಾನು ನಾನು ಈ ವೃತ್ತಿಯಲ್ಲಿ ಇರೋದ್ರಿಂದ ಇದು ಇಪ್ಪತ್ನಾಲ್ಕು ಗಂಟೆ ವೃತ್ತಿ ಆಗ್ಬಿಟ್ಟಿದೆ. ಹಾಗಾಗಿ ಡೈರಿ ಫಾರ್ಮಿಗೆ ನಾನು ವಾರಕ್ಕೆ ಒಂದು ಸತಿ ಮಾತ್ರ ಹೋಗ್ತೀನಿ. ಬಟ್ ನನ್ನ ಮ್ಯಾನೇಜರ್ ಇದ್ದಾನೆ, ನಾನು ನೋಡ್ಕೋತೀಯಾನೆ. ಅದಕ್ಕೆ ನಾನು ಬೇರೆ ಕಡೆಯಿಂದ ನನ್ನ ಲೇಬರ್ ಹುಡುಗನು ನಾನು ಕಮಿಟೆಡ್ ಇದ್ದಾನೆ. ಅವನಿಗೆ ಲೇಬರ್ ನಾನು ಹೇಳೋದು ನಿಮಗೆ ಇದಕ್ಕೋಸ್ಕರ ಅಲ್ಲ, ಆ ಹುಡುಗನಿಗೆ ಅವನ ನನ್ನ ಯಾರು ಕೆಲಸ ಮಾಡ್ತಾನೆ ಅವನು ಬಂದ ತಕ್ಷಣ ಎಲ್ಲ ಚಿನ್ನ ಎಲ್ಲ ಅಡ ಇಟ್ಟು ಸಾಲ ಮಾಡ್ಕೊಂಡು ಬಂದಿದ್ದ. ಅವನಿಗೆ ಫಸ್ಟ್ ನಾನು ಸಾಲ ಬಿಡಿಸೋದಕ್ಕೆ ಒಂದು ಲಕ್ಷ ಕೊಟ್ಟೆ. ಅವನೆಲ್ಲ ಸ ಒಂದು ಸ್ವಲ್ಪ ಸಾಲ ಬೀರ್ಸ್ ಎಲ್ಲ ತೀರಿಸ್ಬಿಟ್ಟು ರೆಡಿ ಮಾಡ್ದೆ. ಆಮೇಲೆ ಹೇಳ್ದ, ಸ ಅಣ್ಣ ನಂದು ಮೂರು ಲಕ್ಷದ ಜಮೀನು ಅಡ ಇಟ್ಟಿದ್ದೀನಿ ಅಂತಂದ. ಅವನಿಗೆ ಮೂರು ಲಕ್ಷ ಕೊಟ್ಟೆ ನಾನು. ಆ ಮೂರು ಲಕ್ಷನೂ ಕಟ್ತಾ ಕಟ್ತಾ ಇದ್ದಾನೆ. ಅವನ ಮಗ ಡಿಪ್ಲೊಮಾ ಮಾಡ್ತಾನೆ, ಅವನಿಗೆ ನಾನೇ ಸ್ಕಾಲರ್ಶಿಪ್ ಕೊಟ್ಟು, ಅಂದರೆ ನನ್ನ ಡೈರಿ ಇದು ಸ ಬಾಂಧವ್ಯ ಅದು ವ್ಯವಹಾರಕ್ಕೆ ಅಲ್ಲ, ಅದು ನನ್ನ ಪ್ರೀತಿಗೋಸ್ಕರ ನಾನು ಮಾಡ್ತಾಯಿದ್ದೀನಿ. ಬಟ್ ನಾನಿವತ್ತು ತುಂಬ ಸಂತೋಷ ನಿಮ್ಗೆ ಹೇಳ್ತೀನಿ, ಕಳೆದ ಹನ್ನೊಂದು ತಿಂಗಳಿಂದ ನನ್ನ ಡೈರಿ is running profitable, ಲಾಭದಲ್ಲಿ ನಡೀತಾ ಇದೆ. ಸೊ ಇನ್ನು ಮುಂದಕ್ಕೆ ಯಾರಾದರೂ ಸಿಕ್ಕಿದ್ರೆ ನಾನು ಪ್ರತ್ಯೇಕವಾಗಿ ಮಾತಾಡ್ತೀನಿ.
ಸರ್, ತಾವು ಹೇಳಿದ್ರಿ ಹಳ್ಳಿಗಳು ಬಹಳ ಬದಲಾಗಿದ್ದಾವೆ ಅಂತ. ನಿಜ ಸರ್, ಮೊದಲಿದ್ದ ಪರಿಸ್ಥಿತಿ ಇಲ್ಲ ಇವತ್ತು. ಇವತ್ತು ಕೂಲಿಕಾರರು ಎಲ್ಲೂ ಸಿಗ್ತಾನೇ ಇಲ್ಲ, ಎಷ್ಟು ದುಡ್ಡು ಕೊಡ್ತೀವಿ ಅಂದ್ರೆ ಸಿಗ್ತಾ ಇಲ್ಲ. ಆದರೆ ಸರ್ಕಾರದ ಲೆಕ್ಕದಲ್ಲಿ ಮಾತ್ರ ಹಳ್ಳಿಲೆಲ್ಲ ಬಡವರು, ನಾವು ರೇಷನ್ ಕೊಡಲಿಲ್ಲ ಸತ್ತೋಗ್ಬಿಡ್ತಾರೆ ಅನ್ನೋದೇ ಅವ್ರ ಮನಸ್ಸಿನಲ್ಲಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ತಾವು ಅನೇಕ ಸ್ವಸಹಾಯ ಗುಂಪುಗಳ ಯಶೋಗಾಥೆಗಳನ್ನು ನೋಡಿದ್ದೀರಿ. ತಾವೀಗ ರಿಟೈರ್ ಆಗಿದ್ರಿಂದ ಅವನ್ನೇನಾದರೂ ಬರೆದು ಸರ್ಕಾರದ ಗಮನಕ್ಕೆ ವಾಸ್ತವ ಚಿತ್ರಣ ಏನಾದ್ರು ಕೊಡೋದು ಪ್ರ ಪ್ರಯತ್ನ ಏನಾದ್ರು ಮಾಡಬಹುದಾ ಅಂತ ಸರ್?
Thank you sir. ಅದು ಆ್ಯಕ್ಚುಲಾಗಿ ಸರ್ಕಾರದ ಗಮನದಲ್ಲಿದೆ. ಇವತ್ತು ಸರ್ಕಾರದಲ್ಲಿ ಗಮನದಲ್ಲಿರೋದ್ರಿಂದನೇ ನಾವು ಆರೂವರೆ ಲಕ್ಷ ಸ್ವಸಹಾಯ ಸಂಘಗಳನ್ನು ಮಾಡಿದರೂ ಕೂಡ ಕರ್ನಾಟಕ ಸರ್ಕಾರ ಬೇಜಾರು ಮಾಡ್ಕೊಂಡಿಲ್ಲ. ಅದು ಬಿ ಜೆ ಪಿ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಅವರು ಒಪ್ಕೊಂಡಿದ್ದಾರೆ. ಪ್ರ ಪ್ರಥಮ ಬಾರಿಗೆ ರಾಷ್ಟ್ರದಲ್ಲಿ ಈ ಸ್ವಸಹಾಯ ಸಂಘಗಳೆಲ್ಲ ಬಡವರದ್ದೆಲ್ಲ ಎನ್ ಆರ್ ಎಲ್ ಎಮ್ಮಿನ ಸೊತ್ತು sir, national rural livelihood mission ಸೊತ್ತು ಎಲ್ಲ ಅವ್ರಿಗೆ ಕೊಟ್ಬಿಡ್ಬೇಕು. ಅವರೇ ಅನುದಾನ ಕೊಡಬೇಕು, ಗ್ರಾಮ ಮಟ್ಟದಲ್ಲಿ ಅವರೇ ಸಬ್ಸಿಡಿ ಕೊಡಬೇಕು, ಅವರೇ ಕ್ಯಾಪಿಟಲ್ ಕೊಡಬೇಕು. ನಮ್ಮೆಲ್ಲ ಅವರು ಹಾಗೆ ಮಾಡಿದರು. ಈಗ ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ಗಿರಿರಾಜ್ ಸಿಂಗ್ ಅವರು ಗ್ರಾಮೀಣಾಭಿವೃದ್ಧಿ ಸಚಿವರ ಅಥವಾ R D P R skill development minister ಆದಮೇಲೆ ನೀವೆಲ್ಲ ನಮಗೆ ವಹಿಸ್ಕೊಟ್ಬಿಡಿ ಅಂತ ಹೇಳಿದರು. ನಾನು ಸರ್ಕಾರ ಅವ್ರಿಗೆ ಹೇಳಿದೆ, I A ಎಸ್ಗೆ ಅವರು ಅಧಿಕಾರಿಗಳು ಅವ್ರ ಹತ್ರ ಹೇಳಿದೆ ನಾನು, ಇದೆ ನೀವು ಒಂದು ಉದಾಹರಣೆಯನ್ನು ಬದುಕಕ್ಕೆ ಬಿಡಿ, ನೀವೆಲ್ಲ ನಿಮ್ಮದೇ ಮಾಡ್ಕೊಂಡಿದ್ದೀರಾ, ಇದು ಒಂದು ಉದಾಹರಣೆ ಜೀವ ಇರೋಕ್ಕೆ ಬಿಡಿ, ಇದನ್ನ ಯಾಕೆ ಕಿತ್ಕೋತೀರಾ? ಈ ರಾಷ್ಟ್ರದಲ್ಲಿ ಮೂವತ್ತು ರಾಜ್ಯಗಳಲ್ಲಿ ನೀವು ಈ ಪದ್ಧತಿಯಲ್ಲಿ ಎನ್ ಆರ್ ಎಮ್ ಎಲ್ ಮಾಡಿದ್ದೀರಿ. ನಮ್ಮಲ್ಲಿ ಒಂದು ಏನೋ ಬೇರೆ ಇದೆ, ನಿಮ್ಮ ಹತ್ರ ಏನು ದುಡ್ಡು ಕೇಳಲ್ಲ ನಾವು, ನಾವು ಎಲ್ಲ ಸಸ್ಟೈನಬಲ್. ಇದರೊಳಗೆ ಬಡವರು ಸಾಲ ತಗೊಳ್ಳೋದು ಸಸ್ಟೈನಬಲು, ಅವ್ರು ವಾಪಸ್ ಕಟ್ಟೋದು ಸಸ್ಟೈನಬಲ್, ಆ ಇಡೀ ವ್ಯವಸ್ಥೆ ನೋಡ್ಕೊಳ್ಳೋದು sustainable. It is the strongest movement in the country. ಇವತ್ತು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಔಟ್ಸ್ಟ್ಯಾಂಡಿಂಗ್ ಮೊತ್ತ ಇದೆ ಕರ್ನಾಟಕ ರಾಜ್ಯದಲ್ಲಿ. ಈ ಚಳುವಳಿಯ ಮುಖಾಂತರ ಬಡವರ ಮನೆಗೆ ಹೋದಂಥ ಹಣ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಕೋಟಿ, one lakh twenty five thousand crore rupees. ಬೇರೆ ಯಾವ ಸಂಸ್ಥೆಯವರು ಯಾವ ಸರ್ಕಾರವೂ ಇದನ್ನು ಮಾಡೋಕ್ಕಾಗಿಲ್ಲ. Why? Because it is people's movement, people's. ಅದನ್ನು ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಇವತ್ತು ನಾನು ನಿಮಗೆ ಹೇಳ್ಬೋದೋ ಇಲ್ಲೋ ಗೊತ್ತಿಲ್ಲ, ಬೇರೆ ರಾಜ್ಯಗಳಲ್ಲಿ ಇದೆ ಈ ಮೂಮೆಂಟ್ ಇದೆ, ಆದರೆ ಉತ್ತರದ ರಾಜ್ಯಗಳಲ್ಲಿ ಈ ಮೂಮೆಂಟನ್ನು ಬಲಪಡಿಸಬೇಕು ಅನ್ನುವಂಥ ಆಸೆ ಇರುವಂಥ ಕೆಲವು ವ್ಯಕ್ತಿಗಳಿದ್ದಾರೆ, ಅವ್ರ ಗಮನಕ್ಕೆ ಇದು ಬಂದಿದೆ. ಬಹುಶಃ ಉತ್ತರ ರಾಜ್ಯಗಳಲ್ಲಿ ಇದು ಸ್ವಲ್ಪ ಮಟ್ಟಿಗೆ ನಮ್ಮ ಪಾಲ್ಗೊಳ್ಳುವಿಕೆಯಿಂದ ಮಾಡ್ಬೋದು ಅಂತ ಕಾಣಿಸುತ್ತೆ.
Thank you sir. ನಮಸ್ತೆ. ನಮ್ಮದು ಕ್ವಶನ್ ಏನಂದರೆ, ನಾವು ಸುಮಾರು ನಿಮ್ಮ ಸಂಘದ ಅಂದರೆ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘದ ಮಹಿಳೆಯರಿಗೆ ತರಬೇತಿ ಕೊಟ್ಟಿದ್ದೀವಿ. ಏನಂತಂದರೆ ಡೈರಿ ಫಾರ್ಮಿಂಗ್ ಬಗ್ಗೆ ಮತ್ತು ಪೌಲ್ಟ್ರಿ ಬಗ್ಗೆ, ಇದಕ್ಕೆಲ್ಲ ಅವರಲ್ಲಿ ಆ ಕಲಿಬೇಕು ಮಾಡಬೇಕು ಅನ್ನೋ ಛಲ ತುಂಬ ಇದೆ, ಅದನ್ನು ಅಪ್ರಿಷಿಯೇಟ್ ಮಾಡ್ತೀವಿ. ಬಟ್ ಅವರೊಂದು ಕೇಳುವಂಥ ಕೆಲವೊಂದು ಕ್ವಶನ್ಸ್ಗಳಿಗೆ ನಾವು ವೆಟನರಿಯನ್ಸ್ ಹೆಂಗೆ ಆನ್ಸರ್ ಮಾಡಬೇಕು ಅನ್ನೋದು ತುಂಬ ಕಷ್ಟ ಆಗುತ್ತೆ. ಹೆಂಗೆ ಅಂದರೆ, ಅವರು ಸರ್ ನಾವು ಮಾಡ್ತೀವಿ, ಆದರೆ ಮಾರ್ಕೆಟ್ ನೀವು ಕೊಡ್ತೀರಾ ಕೇಳ್ತಾರೆ. ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ಪ್ರೊಡಕ್ಷನ್ ಮಾಡಲಿಕ್ಕೆ ಎಲ್ಲ ರೆಡಿಗಿದ್ದಾರೆ, ಆದರೆ ಅವರಿಗೆ ತುಂಬ ಮೋಸ ಆಗ್ತಾ ಇರೋದು ಅಂಥದ್ದು ಮಾರ್ಕೆಟ್. ಬೇರೆ ಎಲ್ಲ ಇಂಡಸ್ಟ್ರಿಲೂ ಅವ್ರಿಗೆ ಮಾರ್ಕೆಟ್ ಇದೆ, ಗ್ಯಾರಂಟಿ ಮಾರ್ಕೆಟ್ ಇದೆ, ಹಂಗಾಗಿ ಎಲ್ಲರೂ ಡೆವಲಪ್ ಆಗ್ತಾರೆ. ಆದರೆ ನಮ್ಮ ಅನಿಮಲ್ ಹಸ್ಬೆಂಡ್ರಿ ಸೆಕ್ರೆಟರಿ ಸೆಕ್ಟರಲ್ಲಿ ಮತ್ತು ಕೃಷಿ ಒಂದು ಇದರಲ್ಲಿ ನಮ್ಮ ಒಂದು ಮಹಿಳೆಯರಿಗೆ ಕಷ್ಟಪಟ್ಟು ದುಡ್ದು ಬೆಳೆದಿರೋದಕ್ಕೆ ಒಂದು ಮಾರ್ಕೆಟ್ ಸಿಗ್ದಕ್ಕೆ ಅವ್ರನ್ನ ಒಂಥರ ಡಿಮೋಟಿವೇಟ್ ಮಾಡ್ದಂಗೆ ಆಗುತ್ತೆ. ನಮಗೆ ಒಂದು ಒಂದು ಮೀಟಿಂಗಲ್ಲಿ ಕೇಳಬಿಟ್ರು, ಸರ್ ನೀವು ಬಂದು ಎಲ್ಲ ಹೇಳ್ತೀರಾ, ಆದರೆ ಮಾರ್ಕೆಟ್ ಟೈಮಲ್ಲಿ ನೀವು ಕೈ ಎತ್ಬಿಡ್ತೀರಾ, ನಾವು ಅದನ್ನೆಲ್ಲ ತೊಗೊಂಡೋಗ್ಬಿಟ್ಟು ನಾವು ಲಾಸ್ ಆಗ್ತೀವಿ ಅಂತ ಹೇಳ್ಬಿಟ್ಟು. ಇದ್ರ ಬಗ್ಗೆ ನಿಮ್ಮ ಒಂದು ಇಪ್ಪತ್ತು ವರ್ಷದ ಅನುಭವದ ಪ್ರಕಾರ ಮಾರ್ಕೆಟಿಂಗ್ ಕೊಡೋದ್ರ ಮೂಲಕ ಯಾವ ಥರ ಅದು ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳ್ಬಿಟ್ಟು ಕೇಳ್ತಾರೆ.
ಎಸ್.
ಸಂಕ್ಷಿಪ್ತವಾಗಿ ಕೇಳಿ ದಯವಿಟ್ಟು.
ಅವ್ರಿಗೆ ಅರ್ಥ ಆಗ್ತಾದೆ. ಸಂ ಮಾರುಕಟ್ಟೆ ಇಲ್ಲ ಅನ್ನೋದು ಬೇಕಾ ಅವ್ರ ಗಮನಕ್ಕೆ ತಗೊಂಬನ್ನಿ. ಆಮೇಲೆ ಇನ್ಯಾರಾದ್ರೂ ಮಾತಾಡಿದ್ದೀರಾ? ಯಾಕಂದರೆ ಶುರುವಾದರೆ ನಮ್ಮವ್ರು ನಿಲ್ಸೋದಿಲ್ಲ ಅಂತ ಗೊತ್ತು.
ಹೌದು,
ಒಂದೊಂದು ನಿಮಿಷನೇ. ಇಲ್ಲಿ ಕತೆ ಕವನಗಳಿಗಿಲ್ಲ ರಾಂಪುರ, ಬರೀ ನೇರವಾಗಿ ಒಂದು ಪ್ರಶ್ನೆ ಎಲ್ಲರೂ ಹೇಳ್ಬಿಡ್ಲಿ ಸರ್, ಒಂದೇ ಸರಿ.
ಹೌದು, ನೇರವಾಗಿ ಪ್ರಶ್ನೆಗಳನ್ನ ಕೇಳಬೇಕು.
ಹಾಂ ಹಾಂ ಹೇಳಿ, ನೀವು ಮೂರು ಜ ಮೂರು ಜನನ ಹೇಳ್ಬಿಡಿ, ಎಲ್ಲದಕ್ಕೂ ಒಂದೇ ಸರಿ ಉತ್ತರ ಕೊಟ್ಬಿಡ್ತಾರೆ.
ಪ್ರಶ್ನೆ ಚಿಕ್ಕದಾಗಿರಲಿ.
ಅರವಿಂದ್ ಅವ್ರದ್ದಾಯ್ತು, ರಾಮ್ ನಮ್ಮಿವರು ನೀವು ಹೇಳಿ, ಭಟ್ರು ಹೇಳಿ.
ಉತ್ತರ ಕೊಟ್ರೆ ಕೇಳ
ಹಾಂ ಹಾಂ ಹೇಳಿ, ಹೆಗ್ಡೆ ಅವ್ರು ಹೇಳಿ ಹೇಳಿ.
ಹಾ, ಹೇಳಿ ಸರ್. ಹೆಗ್ಡೆ ಸರ್ ಹೇಳಿ.
ಸರ್, ಈಗ ಆ, ಹಳ್ಳಿಗಳ ಹಳ್ಳಿಗಳಲ್ಲಿ ಆಗ್ತಾ ಇರುವಂಥ ಪಲ್ಲಟದ ಬಗ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗೋ ರೀತಿಯಲ್ಲಿ ಹೇಳಿದಿರಿ. ನಾನು ಪಕ್ಕದ ಉತ್ತರ ಕನ್ನಡ ಜಿಲ್ಲೆಯನ್ನಾಗ್ಬಿಟ್ಟು ಈಗ ಬಹಳಷ್ಟು ಆ, ಸ್ವಸಹಾಯ ಸಂಘಗಳು, ಅದರಲ್ಲೂ ಮಹಿ ಮಹಿಳಾ ಸ್ವಸಹಾಯ ಸಂಘಗಳನ್ನ ಆ, ಮಾಡಲಾಗಿದೆ. ಆದರೆ ಈಗ ಎಲ್ಲರಿಗೂ ಗೊತ್ತಿದೆ, ಊರಲ್ಲಿ ಹಳ್ಳಿಗಳಲ್ಲಿ ಲೇಬರ್ ಪ್ರಾಬ್ಲಮ್ ತುಂಬಾ, ಕೂಲಿಕಾರರು ಸಿಗ್ತಾನೆ ಇಲ್ಲ ಅನ್ನುವಂಥದ್ದು. ಆ, ಈಗ ಎಲ್ಲರೂ ಈ ತಮ್ಮ ಸ್ವಸಹಾಯ, ನಮ್ಮಲ್ಲಿ ಧರ್ಮಸ್ಥಳ ಸಂಘ ಧರ್ಮಸ್ಥಳ ಸಂಘ ಅಂತಾರೆ. ಧರ್ಮಸ್ಥಳ ಸಂಘದ ಅಡಿಯಲ್ಲಿ ಬಂದ ನಂತರ ಈ ಕೂಲಿ ಸಮಸ್ಯೆ ತುಂಬಾ ಜ- ಇನ್ನೂ ಜಾಸ್ತಿ ಆಗಿದೆ ಅನ್ನುವಂಥ ಒಂದು ಪರ್ಸೆಪ್ಷನ್ ಎಲ್ಲರ ಹತ್ರ ಇದೆ. ಇದಕ್ಕೆ ಏನ್ ಹೇಳ್ತೀರಿ ಸರ್?
ಮತ್ತೆ ಮಾರ್ಕೆಟ್ ಸಮಸ್ಯೆ, ಕೂಲಿ ಕಾರ್ಮಿಕರ ಸಮಸ್ಯೆ.
ಸರ್ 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 ತಾವು ಹೇಳಿದ ಹಾಗೆ ಕೂಲಿಕಾರರ ಸಮಸ್ಯೆ ಕೇವಲ ದಕ್ಷಿಣ ಕನ್ನಡದಲ್ಲ, ಉತ್ತರ ಕರ್ನಾಟಕದಲ್ಲಿ ಹೇಗಿದೆಯೋ ಗೊತ್ತಿಲ್ಲ ಅಂದರೆ ಅಲ್ಲಿ ಇನ್ನೂ ಭೀಕರವಾಗಿದೆ. Bidar ನಗರದ ಒಂದು ಸರ್ಕಲಲ್ಲಿ ಸುಮಾರು ಐನೂರು ಜನ ನಿಂತಿರ್ತಾರೆ ಮುಂಜಾನೆ ಒಂಬತ್ತು ಗಂಟೆಗೆ ಹೋದ್ರೆ. ಒಂದು ಸರ್ಕಲಲ್ಲಿ ನಾನು ಹೇಳ್ತಾ ಇರೋದು Bidar ಲ್ಲಿ ಎಲ್ಲ ಹೇಳ್ತಾ ಇದ್ದೀನಿ. ಆದರೆ ಇನ್ನೊಂದು ಸರ್, ನೀವು ಎಷ್ಟೋ ಜನ ಮಕ್ಕಳಿಗೆ ಬೇಡ ಇಲ್ಲಿರ್ಬೇಡ ಹೋಗು ಹೋಗು ಅಂತ ತಂದೆ ತಾಯಿ ಹೇಳ್ತಾರಲ್ಲ, ಮೊದಲು ಅದು ಫ್ರಸ್ಟ್ರೇಷನ್ನಿಂದ ಬಂದಿರುತ್ತೆ. ಆಮೇಲೆ ಹೋದ್ಮೇಲೆ ವಾಪಸ್ಸು ನಾನೀಗ ನಮ್ಮ ಫ್ರಸ್ಟ್ರೇಷನಿಂದ ಊರಿಂದ ಹೊರಗೆ ಕಳಿಸಿದ್ದಾರೆ, ವಾಪಸ್ ನಾನೀಗ ಊರಿಗೆ ಬಂದು ಏನಾದ್ರು ಮಾಡ್ತೀನಿ ಅಂದ್ರು ಬೇಡ ಅಂತಾರೆ. Frustration has led to a motivation, it is now leading to a rejection. ನೀವು ಅಲ್ಲಿ ಸೆಟ್ಲ್ ಆಗಿದೆಯಾ ಅಲ್ಲೇ ಇದ್ಬಿಡು, ಮತ್ತೆ ಯಾಕೆ ಬರ್ತೀಯಾ ಅಂತ. ಸೊ ಬಹುಶಃ ಮತ್ತೆ ಇನ್ನೊಂದು ಸರ್ ಕೊನೆಯದಾಗಿ, there are another group of people who wants to do as a small dairy farming as a hobby. ಅವರು ಪ್ರಾಫಿಟಿಗೆ ಮಾಡ್ತಾರೆ, ನೀವು ಹೇಳಿದ್ರಲ್ಲ ಆ ಥರ. ಬಹುಶಃ ಅದರಲ್ಲೂ ಸಹಿತ ಸಾಹಿತ್ಯಕ್ಕೆ ಅಥವಾ ಬರಹಗಳಿಗೆ ಅವಕಾಶಗಳಿದಾವ ಅಂತ ಹೇಳಿ ಅನ್ನೋದು.
ಎಲ್ಲ ಸಮಯ ಭಾಳ ಆಗಿದೆ ಸರ್. ನಾ ಸರ್ ಹೇಳ್ದಂಗೆ ಆಲ್ರೆಡಿ ನಾವು ಈಗ ಎಕನಾಮಿಕ್ ಡೆವಲಪ್ಮೆಂಟ್ ಗ್ರೀನ್ ರೆವಲ್ಯೂಷನ್ ಅಂತ ಮಾಡಕ್ಕೆ ಬಂದು ಈಗ ಅನಿಮಲಲ್ಲಿ ನಾವು ವೈಟ್ ರೆವಲ್ಯೂಷನ್ ಮಾಡಿಬಿಟ್ಟಿವಿ. ಆದರೆ ಫಸ್ಟ್ ನಾವು ಸಾಹಿತಿಗಳಾಗಿ ಕವಿಗಳಾಗಿ ನಮ್ಮ ಮೋಹನ್ ನಮ್ಮ ಹಿರಿಯರು ನಮ್ಮ ಆನ್ಸಿಸ್ಟರ್ ಏನು ಮಾಡಿದ್ರು ಮೋಟಿವೇಶನ್, ಕಾಯಕವೇ ಕೈಲಾಸ. ನಾವು ಎಕನಾಮಿಕ್ ಡೆವಲಪ್ಮೆಂಟ್ಗಿಂತ ನಾವು ಪರ್ಸ್ನಲ್ ಹೆಲ್ತ್, ನಮ್ಮ ಎನಿಮಲ್ ಹಸ್ಬೆಂಡ್ರಿ ಇಂಪಾರ್ಟೆಂಟ್ ಇರೋದೇ ನಮ್ಮದು ಕೆಲಸ, employment, it is psychological, physical, spiritual ಎಲ್ಲ ಲೆವೆಲಲ್ಲಿ ನಾವು ಆ್ಯಕ್ಟಿವ್ ಆಗಿ ಇದ್ದಾಗ ಮಾತ್ರ ನಮಗೆ ಅದು ಮುಂದೆ ಎಕನಾಮಿಕ್ ಲೆವೆಲ್. ನಾವು ಇವಾಗ ನಮ್ಮ ಜನ್ರೇಷನ್ ಏನು ಥಿಂಕ್ ಮಾಡ್ತಾ ಇದೆ, ಓನ್ಲಿ ಡಿಪೆಂಡಿಂಗ್ ಆನ್ ಎಕಾನಮಿ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೇವೆ ಹೊರತು ಯಾವುದೂ ಇಲ್ಲ. ನಮ್ಮ ಹಿರಿಯರು ನಮಗೇನು ಸಾಹಿತಿಗಳು, ನಾವೀಗೆಲ್ಲ ಕವಿ ಸಾಹಿತಿಗಳು ಏನು ಬೆಳೆದು ಬಂದೀವಿ, ಆ ಫಿಲಾಸಫಿಯಲ್ಲೇ ನಾವು ಓದಿದ್ದೀವಿ ಸರ್. ಅವಾಗ ನಾವು ಸ್ಟಾರ್ಟಿಂಗ್ ಯಾರೋ ನಿಮ್ಮ ಜನ್ರೇಷನ್ ಆಗಲಿ ನಮ್ದಾಗಲಿ ಓದುವಾಗ ಎಕನಾಮಿಕ್ ಡೆವಲಪ್ಮೆಂಟ್ ಬಗ್ಗೆ ಇಲ್ಲ, ಫಿಲಾಸಫಿಕಲ್ ವೇ ಆಗಿ ನಾವು ಕಲ್ತು ಬಂದಿದ್ದೀವಿ. ಆದರೆ ಈಗ ಅದು ಏನೋ ಮಿಸ್ ಆಗ್ತಾ ಇದೆ. ನಾವು ಯಾವ ರೀತಿ ಈ ಥರ ಮುಂದಿನ ಜನ್ರೇಷನ್ಗೆ ಮೋಟಿವೇಟ್ ಮಾಡಬಲ್ಲೆವು ನಾವು ಸಾಹಿತಿಗಳು ಅನ್ನೋದು ನಾ ಕೇಳ್ಬೇಕು. ನೀವು ಅಂದ್ರೆ sir mechanisation is most important, ಮತ್ತು ಮರಳಿ ನಾವು ಕೃಷಿ ಇದಕ್ಕೆ ಹೋಗ್ತಾ ಇದ್ದೀವಿ, ಸಾವಯವ ಕೃಷಿ ಹೋಗ್ತಾ ಇದ್ದೀವಿ ಅಂದ್ರೆ ನನ್ನ ಪ್ರಕಾರ, ನನ್ನ ಅನಿಸಿಕೆ ಸರ್, ಅದು ಸಾವಯವ ಕೃಷಿ ಅಂದ್ರೆ ಸಸ್ಟೈನಬಿಲಿಟಿ ಅನ್ನೋದು ನಾವು ಎಲ್ಲೋ ಮಿಸ್ ಮಾಡ್ತಾ ಇದ್ದೀವಿ ಅಂತ. ನಮ್ಮ ಹಿರಿಯರು ಏನು ಮಾಡಿದ್ದಾರೆ, ಎಲ್ಲರೂ ಸಸ್ಟೈನಬಲ್ ವೇ ಅಲ್ಲಿ ಎಮೋಷ್ನಲ್ ಆಗಿ ಬರೆದಿದ್ರು, ಅವ್ರದ್ದೇ ಒಂದು ಒಂದು ಇದಿದ್ದಾಗ ನಾವು ಅದು ಎಲ್ಲೋ ಬರವಣಿಗೆ ಮಿಸ್ ಮಾಡ್ತಾ ಇದ್ದೀವೇನೋ ಅಂತ ನನ್ನ ಅನಿಸಿಕೆ. ಇದರ ಬಗ್ಗೆ ತಮ್ಮ ಅಭಿಪ್ರಾಯನ ನಾವು ಕೇಳಕ್ಕೆ ಇಚ್ಛೆಪಡ್ತೀನಿ ಸರ್, ದಯವಿಟ್ಟು.
ಲಾಸ್ಟ್ ಪ್ರಶ್ನೆ ಅಂತ ಕೇಳಿದ್ವಿ.
ಸರ್, ಪ್ರಶ್ನೆ ಚಿಕ್ಕದಾಗಿರಲಿ
ಹೈನುಗಾರಿಕೆ ಹವ್ಯಾಸ ಹೊಟ್ಟೆ ತುಂಬಿದರ ಹೊಟ್ಟೆ ತುಂಬಿದವರ ಹವ್ಯಾಸವೋ ಅಥವಾ ಹೊಟ್ಟೆ ತುಂಬಿಕೊಳ್ಳುವುದಕ್ಕಾಗಿ ಮಾಡುವಂತಹ ಒಂದು ಚಟುವಟಿಕೆಯೋ?
ಸರ್, ಒಂದು ನಿಮಿಷ. ಹಾಗೆ ಒಂದು ಪ್ರಕಟಣೆ. ಸಾಹಿತ್ಯದ ಈ ಸಾಂಸ್ಕೃತಿಕ ಸಂಜೆ ಏನಿದೆ ಆರು ಗಂಟೆಗೆ ಪ್ರಾರಂಭಿಸೋಣ ಅಂತ ನಮ್ಮ ಅಧ್ಯಕ್ಷರು ಅಭಿಪ್ರಾಯ ಪಡ್ತಿದ್ದಾರೆ. ಯಾಕಂದ್ರೆ ಯಕ್ಷಗಾನಕ್ಕೆ ಮತ್ತೆ ಹಾಡುಗಾರಿಕೆಗೆ ಸ್ವಲ್ಪ ಸಮಯ ಬೇಕಾಗ್ತದೆ. ಹಾಗಾಗಿ ನಾವು ಈ ನಮ್ಮ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ಶ್ರೀನಿವಾಸ ರೆಡ್ಡಿ ಸರ್ ಮಾತಾಡ್ತಾ ತಕ್ಷಣವೇ ನಾವು ಇವತ್ತಿನ ಕವಿಗೋಷ್ಠಿಯನ್ನು ಪ್ರಾರಂಭಿಸ್ತಿದ್ದೇವೆ. ಸೊ ಯಾರ್ಯಾರು ಕವಿಗೋಷ್ಠಿಯಲ್ಲಿ ಪಾಲ್ಗೊಳ್ತಿದ್ದೀರೋ ತಾವು ತಯಾರಿರಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೀನಿ. ಸರ್ ಪ್ಲೀಸ್ ಸರ್, ಮಾತಾಡಿ ಸರ್.
ಕೇಳಿಸ್ತಾ ಇದೆಯಲ್ಲ? ಕೇಳುತ್ತಲ್ಲ ಎಲ್ಲರಿಗೂ? ಕೇಳುತ್ತಾ? ಇದು ಏನು ಸ್ವಲ್ಪ ವೀಕ್ ಆಗಿದೆ ಅನ್ಸುತ್ತೆ. ಕೇಳಿಸ್ತಾ ಇದೆ? Okay, very good, very good. ಒಂದು ಮಾ ಅರವಿಂದ್ ಸಾಹೇಬರು ಮಾರ್ಕೆಟಿಂಗ್ ವಿಷಯ ಎತ್ತಿದ್ರು. ಇವತ್ತು ನೀವೇನೇ ಹೇಳಿ ಬೆಸ್ಟ್ ಮಾರ್ಕೆಟ್ ಇರೋದೇ ಮಿಲ್ಕಿಗೆ. ಎಷ್ಟು ಸೊಸೈಟೀಸ್ ನಾವು ಸರಿಯಾಗಿ ಮಾಡದೇ ಇದ್ದರೆ the system is there, but Shivamogga ಡಿಸ್ಟ್ರಿಕ್ಟ್ನಲ್ಲಿ ಅದು ಸರಿಯಾಗಿ ಸ ಇಂಪ್ಲಿಮೆಂಟ್ ಆಗಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆ beautifully implement implemented marketing system for milk. ಅದು ತುಂಬ ಚೆನ್ನಾಗಿ, ಯಾಕೆಂದರೆ ಬೆಳ್ತಂಗಡಿ ತಾಲೂಕಲ್ಲಿ ಇರುವುದೇ ಎಂಬತ್ತು ಗ್ರಾಮ, ನೂರ ಹತ್ತು ಮಿಲ್ಕ್ ಸೊಸೈಟಿಗಳಿವೆ. ಆರು ಲಕ್ಷ ಲೀಟ್ರು, ಅಫ್ಕೋರ್ಸ್ ನಾನು ಒಂದು ಉದಾಹರಣೆ ಕೊಟ್ಟಿದ್ದೆ. ಸೊ ಮಾರ್ಕೆಟಿಂಗ್ನಲ್ಲಿ ಮಿಲ್ಕಿಗೆ there is no problem. ಅವರು ಯಾರಾದರೂ ಹೇಳಿದರೆ ನೀವು ಹೈನುಗಾರಿಕೆ ಟ್ರೈನಿಂಗ್ ಕೊಟ್ಟಾಗ ನೀವು ಅವರಿಗೆ ಹೇಳಬೇಕು, ನಿಮ್ಮ ಗ್ರಾಮದಲ್ಲಿ ಯಾಕೆ ಮಿಲ್ಕ್ ಸೊಸೈಟಿ ನೀವು ಮಾಡ್ತಾ ಇಲ್ಲ, ಅಥವಾ ಮಿಲ್ಕ್ ಸೊಸೈಟಿನ ರಿಜುವನೇಟ್ ಆಗೋಕ್ಕೆ ಯಾಕೆ ಬಿಡ್ತಾ ಇಲ್ಲ. ಈ ಹಠ ಒಂದು ಅವ್ರ ಹತ್ರ ಬಂದರೆ ಖಂಡಿತವಾಗಿ ಆಗುತ್ತೆ. Bidar ನಲ್ಲಿ ಈ ಪ್ರಯೋಗವನ್ನು ನಾವು ಮಾಡ್ತಾ ಇದ್ದೇವೆ ಸರ್. Bidar ನಲ್ಲಿ ನಾನ್ನೂರ ಐವತ್ತು ಮಿಲ್ಕ್ ಸೊಸೈಟಿಗಳಿದ್ವು, ಅದೆಲ್ಲ ಬರ್ಖಾಸ್ತಾಗಿ ಇನ್ನೂರ ಹದಿನೈದು ಉಳ್ಕೊಂಡಿತ್ತು. ಅಲ್ಲಿ ವೀರೇಂದ್ರ ಹೆಗ್ಗಡೆ ಅವರು ರಾಜ್ಯಸಭಾ ನಿಧಿಯ ಸದಸ್ಯ ಸಂಸದ ನಿಧಿಯನ್ನು ಬಳಕೆ ಮಾಡಿ we are trying to revive milk societies in Bidar district. ಹದಿನೇಳು ಸಾವಿರ ಲೀಟರ್ ಪ್ರೊಕ್ಯೂರ್ಮೆಂಟ್ ಇತ್ತು, ಇವತ್ತು ಅರವತ್ತು ಸಾವಿರ ಲೀಟ್ರಿಗೆ ಮುಟ್ತಾ ಇದೆ. ಈ ವರ್ಷ we want to touch one lakh litres by improvement in collection through the milk societies. ಹೊಸ ಮಿಲ್ಕ್ ಸೊಸೈಟೀಸ್ ಕಡಿಮೆ ಮಾಡಿರೋದು, ಇರುವಂಥ ಮಿಲ್ಕ್ ಸೊಸೈಟಿನ ರಿವೈವ್ ಮಾಡಿರೋದು. So that is one big opportunity for us. Next, poultry. Poultry is highly localised market. ಇವತ್ತು ಎಷ್ಟೇ ಹೇಳಿದರೂ ಕೂಡ ಪೌಲ್ಟ್ರಿಯಲ್ಲಿ we can market ಚೆನ್ನಾಗಿದೆ, but it's highly localised market. So ಅದಕ್ಕೋಸ್ಕರ ಈ ಸ್ಯಾಟಲೈಟ್ ಫಾರ್ಮಿಂಗ್ ಇದೆಯಲ್ವಾ, ಇವಾಗ ಸ್ಯಾಟಲೈಟ್ ಫಾರ್ಮಿಂಗ್ ಅಂದರೆ ಒಂದು ಒಬ್ಬ ಬಂದ್ಬಿಟ್ಟು ಹತ್ತು ಜನರಿಗೆ ಕೊಟ್ಬಿಟ್ಟು ಮಾಡಿಸ್ಕೊಂಡು ಹೋಗೋದು. ಇವಾಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದು ಆಗ್ತಾ ಇದೆ. ಮೂರು ಸಾವಿರ ನಾಲ್ಕು ಸಾವಿರ ಬರ್ಡ್ಸ್ ಸಾಕುವವರು ಕೂಡ ಸ್ಯಾಟಲೈಟ್ ಫಾರ್ಮ್ ಅಂದರೆ ಎಂಟು ವಾರ ಸಾಕ್ಬಿಟ್ಟು they are supplying to the vendor, ಅವ್ರಿಗೆ ಕೊಡ್ತಾ ಇದ್ದಾರೆ. ಸೊ ಅದೊಂಚೂರು ಡೆವಲಪ್ ಮಾಡ್ಬೋದು. ಅದು ಬಿಟ್ಟರೆ ಮೂರನೇದಾಗಿ F P O, farmer producer organisation. This is now the buzz word. Farmer producer companies ಅಂತ ಮಾಡ್ತಾ ಇದ್ದಾರೆ. ಅದಕ್ಕೆ ಸರ್ಕಾರದಿಂದ ಕೂಡ ಬೇಕಾದಷ್ಟು ಸಬ್ಸಿಡಿ ಇದೆ. ತಾವು ದಯವಿಟ್ಟು ಅಗ್ರಿಕಲ್ಚರ್ ಮಿನಿಸ್ಟ್ರಿ ಸೈಟಿಗೆ ಹೋಗಿ ನೋಡಿ, ಫಾರ್ಮರ್ ಪ್ರೊಡ್ಯೂಸರ್ ಕಂಪನೀಸ್ ಕೋಆಪರೇಟಿವ್ ಇದ್ರೊಳಗೂ ಸಿಗುತ್ತೆ. ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿ ಯಾವುದೇ ವಿಷಯದಲ್ಲಿ ಮಾಡ್ಬೋದು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತೆಂಗಿಗೆ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿ ಮಾಡಿದ್ದಾರೆ, ರಬ್ಬರ್ಗೆ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿ ಮಾಡಿದ್ದಾರೆ. ನಾವು ಭತ್ತಕ್ಕೆ ಧರ್ಮಸ್ಥಳ ಯೋಜನೆಯಿಂದ ಕುಂದಾಪುರದಲ್ಲಿ ಭತ್ತಕ್ಕೆ farmer. So farmer producer company, a union of farmers is the way forward and government is also encouraging. ಇದನ್ನು ನಾನು ತುರ್ತಾಗಿ ಹೇಳ್ಬೋದಾದಂಥ ಇಮಿಡಿಯೇಟ್ ಸೊಲ್ಯೂಷನ್. ಸರ್, ಗಣೇಶ್ ಹೆಗ್ಡೆ ಅವ್ರು ಕೇಳಿದರು, ಲೇಬರ್ ಭಾರಿ ಪ್ರಾಬ್ಲಮ್ ಮಾಡಿಬಿಟ್ಟಿದ್ದೀರ ನೀವು, ಅದಕ್ಕೇನು ಉತ್ತರ ಅಂತ ಹೇಳಿ. ಅದಕ್ಕೆ ನಿನ್ನೆ ಉತ್ತರ ಅವರೇ ಕೊಟ್ಟರು. ಯಾರು ನಿನ್ನೆ ನಾನು ಶಿವಮೊಗ್ಗದಲ್ಲಿ ಮಾತಾಡ್ತಾ ಇದ್ದೆ, ನಾರಾಯಣ ಅಂತ ಒಬ್ಬರು ಸ ನಾರಾಯಣ ಅಲ್ಲ ಸರ್, ನಾರಾಯಣನೇ ಇರಬೇಕು, ನಾರಾಯಣ ಸಾಹೇಬರು ಮಾತಾಡಿದರು. ಅವ್ರು ಹೇಳಿದರು, ಏನು ಬದಲಾವಣೆ ತಂದುಬಿಟ್ಟಿದ್ದೀರಾ ನಮ್ಮೂರಾಗ ನೀವು, ಏನು ಅಂತಂದರೆ ನೀವು ಎಲ್ರಿಗೂ ಕರ್ದು ಕರ್ದು ಸಾಲ ಕೊಟ್ಟು ಎಲ್ಲರೂ ಸಾಲ ತೊಗೊಂಡ್ಬಿಟ್ಟಿದ್ದಾರೆ, ಆದರೆ ಎಲ್ಲರೂ ವಾಪಸ್ ಕಟ್ತಿದ್ದಾರೆ. ಅವ್ರು ವಾಪಸ್ ಕಟ್ಟಬೇಕಾಗಿರೋದ್ರಿಂದ ಮೊದಲು ಇವರು ಅಡಿಕೆಗೆ ಔಷಧಿ ಹೊಡಿಬೇಕು ಅಥವಾ ಕಳೆ ಕೀಳಬೇಕು ಅಂತಂದರೆ ಹೋಗಿ ಅವ್ನು ಕಾಲು ಹಿಡ್ಕೋಬೇಕಿತ್ತಂತೆ, ಬಾರೆಯ ಕಳೆ ಕೀಳಬೇಕು ಔಷಧಿ ಹೊಡಿಬೇಕು ಅಂತ. ಅವನು ಇವತ್ತಾಗಲ್ಲ ನಾಳೆ ಆಗಲ್ಲ ಅಂತ ಹೇಳ್ತಿದ್ದಂತೆ. ಇವಾಗ ಅವನೇ ಫೋನ್ ಮಾಡಿ ಕೇಳ್ತಾನಂತೆ, ಸಾಹೇಬ್ರೆ ನಿಮ್ಮೆಲ್ಲ ಕಳೆ ಕೀಳೋದಿಲ್ವಾ, ನೀವು ಈ ಸತಿ ಕರೀಲೇ ಇಲ್ವಲ್ಲ ನನ್ನ, ಯಾಕೆಂದರೆ ನಮ್ಮ ಸಂಘಕ್ಕೆ ಸಾಲ ಕಟ್ಟಬೇಕಾಗಿದೆ. ಈಗ ನಾವು ದುಡ್ಡು ಕೊಡೋದು ಸಾಲವೇ ಹೊರತು ಅದು ಅನುದಾನ ಅಲ್ಲ. ಅವನಾರು ಒಂದು ಲಕ್ಷ ಎರಡು ಲಕ್ಷ ತಗೊಂಡ್ರೆ ಅವನು ವಾರಕ್ಕೆ ಎರಡು ಸಾವಿರ ರೂಪಾಯಿ ದುಡ್ಡು ಕಟ್ಟಬೇಕು. ಎಲ್ಲಿಂದ ಕಟ್ತಾನೆ? If is a labourer he has to depend on you only. So ಅದರಿಂದ the dynamics ನಾವು ಅರ್ಥ ಮಾಡ್ಕೊಂಡಂಗಿಲ್ಲ. ಲೇಬರ್ ಹ್ಯಾಸ್ ಇಂಪ್ರೂವ್ಡ್, ಬಟ್ ಇವತ್ತು ಸರ್ಕಾರದ ಅನೇಕ ಉಚಿತ ಯೋಜನೆಗಳು, ಊಟ ಕೊಡೋದೇ ಆಗ್ಬೋದು, ಅಥವಾ ಕರೆಂಟ್ ಕೊಡೋದೇ ಆಗ್ಬೋದು, ಅಥವಾ ಇನ್ನು ಮನೆ ಕಟ್ಕೊಡೋದೇ ಆಗ್ಬೋದು, ಟಾಯ್ಲೆಟು, ನೀರು ಎಲ್ಲ ಕೊಟ್ಟಿರೋದ್ರಿಂದ ಏನಾಗಿದೆ, ಅವನಿಗೆ ಮೊದಲಿನಷ್ಟು ದರ್ದಿಲ್ಲ. ಒಂದು ವಾರದಲ್ಲಿ ಮೂರು ದಿವಸ ಕೆಲಸ ಮಾಡಿದ್ರೆ ಸಾಕು, ಅದು ಮೂರು ದಿವಸ ಸಂಘದ ಸಾಲ ಕಟ್ಟಕ್ಕೆ ನೆನ್ಪಿಟ್ಕೊಳ್ಳಿ. ಅದು ನಿಮ್ಮ ಮೂರು ದಿನ ಕೆಲಸಕ್ಕೆ ಬರ್ತಾ ಇದ್ದಾನೆ ಅವನು, ನಾವು ಸಂಘ ಇಲ್ದಿದ್ರೆ ಅವನು ಆ ಮೂರು ದಿನನೂ ಬರ್ತಿರ್ಲಿಲ್ಲ. ಯಾಕಂದರೆ ಈ ಉಳಿದೆಲ್ಲ ಫ್ರೀ ಉಂಟಲ್ವಾ, ಮಕ್ಕಳಿಗೆ ಅಕ್ಷರದಾಸೋಹ ಉಂಟು, ಯೂನಿಫಾರ್ಮ್ ಉಂಟು, ಶಾಲೆ ಉಂಟು, ಆಸ್ಪತ್ರೆ ಉಂಟು, ಎಲ್ಲ ಫ್ರೀ ಉಂಟು. ಯಾಕೆ ದುಡಿಬೇಕು ಅವನು?
ಇವತ್ತು ಅವಲಂಬನೆ, ನಾನು ಅದನ್ನು ಹೇಳಬೇಕು ಅಂತ ಹೇಳಿ ಇಟ್ಕೊಂಡಿದ್ದೆ, ಹೇಳಿರಲಿಲ್ಲ ಆಗಿತ್ತು. ಅವಲಂಬನೆ ರಾಜಕೀಯವನ್ನು ತಪ್ಪಿಸಬೇಕಾಗಿದೆ. ಹೇಗೆ ತಪ್ಪಿಸ್ತೀವೋ ನನಗೆ ಗೊತ್ತಿಲ್ಲ. But is a very clue. ತುಂಬ ನಾನು ಹೇಳೋಕ್ಕೋದ್ರೆ ತುಂಬ ಜನರಿಗೆ ಅದರಿಂದ ಬೇಸರವಾಗುತ್ತೆ, ನೋವಾಗುತ್ತೆ, ಕಷ್ಟ ಆಗುತ್ತೆ. ಬಟ್ ಅವಲಂಬನೆ ರಾಜಕೀಯ ಅಂದರೆ ಡಿಪೆಂಡೆನ್ಸಿ ಸಿಂಡ್ರೋಮ್ ಏನು ಬೆಳೆಸ್ತಾ ಇದ್ದೀವಿ, ಅದನ್ನು ನಾವು we have to relook at it. And S K S H G is one which is actually self reliant ಡೈನಮಿಕ್ಸನ್ನು ಜಾಸ್ತಿ ಮಾಡ್ತಾ ಇದೆ. ಆಸ್ ಅಗೇನೆಸ್ಟ್ ಥಿಂಕಿಂಗ್, ನೀವು ಯೋಚನೆ ಮಾಡೋದಕ್ಕೆ ವಿರುದ್ಧವಾಗಿ ಸ್ವ ಒಂದು ಸ್ವಾವಲಂಬನೆಯನ್ನು ಜಾಸ್ತಿ ಮಾಡ್ತಾ ಇದ್ದೀವಿ. ಅದರಿಂದ ನೀವು ಅದ್ರ ಬಗ್ಗೆ ನಿಮಗೆ ಕೂಲಂಕುಷ ನಿಮ್ಮ ಪರ್ಸನಲ್ ಎಕ್ಸಾಂಪಲ್ ತೊಗೊಂಡ್ರೆ ನಿಮಗೆ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ಇನ್ನು ನೀವೊಂದು ಜನರು ಫ್ರಸ್ಟ್ರೇಟ್ ಆಗ್ತಿದ್ದಾರೆ, ಮೈಗ್ರೇಟ್ ಆಗ್ತಿದ್ದಾರೆ, ಅವ್ರನ್ನ ಬರಬೇಡ ಅಂತ ಹೇಳ್ತಿದ್ದಾರೆ ಅಂತ ಹೇಳಿದ್ರಿ. ಸರ್, ಇದು ದೊಡ್ಡ ಸಮಸ್ಯೆ ಆಗಿದೆ. ಇವತ್ತು ನಮ್ಮ ಇಡೀ ಕಲ್ಚರ್ ಸಾಯ್ತಾ ಇದೆ. ಇವತ್ತು ನಮ್ಮ ದೇಶದ ಸಂಸ್ಕೃತಿ ಉಳಿದಿರೋದೇ ಗ್ರಾಮಗಳಲ್ಲಿ. ನೀನು ಹೋಗಬೇಡ, ಬರಬೇಡ, ಬರಬೇಡ ಅಂತ ನಾವೇನು ಹೇಳ್ತಾ ಇರೋದ್ರಿಂದ ನಮ್ಮ ನಮ್ಮ ದೇಶದ ದೇಶೀಯ ಸಂಸ್ಕೃತಿ ನಿಧಾನವಾಗಿ ಸಾಯ್ತಾ ಇದೆ. ಸೊ ಇದು ನನ್ನ ಕೈನಲ್ಲೂ ಇಲ್ಲ, ನಿಮ್ಮ ಕೈನಲ್ಲೂ ಇಲ್ಲ, ಬಹುಶಃ ಇದು ಯಾರ ಕೈನಲ್ಲೂ ಇಲ್ಲ. ಇದು ಮಾರ್ಕೆಟ್ ಎಕನಾಮಿಕ್ಸು ಅವರು, ಅದು ನೆಕ್ಸ್ಟ್ ಪ್ರಶ್ನೆಗೆ ಅದಕ್ಕೆ ಬರ್ತೀನಿ, ಅದಕ್ಕೆ ಸಂಬಂಧಪಟ್ಟಿದ್ದು. ಸೊ ಅದಕ್ಕೆ ಉತ್ತರ ಮತ್ತೆ ಅಗೈನ್ ಇನ್ಕ್ರೀಸಿಂಗ್ ಅವರ್ ಪ್ರಾಫಿಟ್.